ನೂರಾಂಡು ಪನ್ಗುಟ್ಟಿಲೆ ಬಲೆಗಳ ಸಂಗಮ್ ಆಯಿರಕ್ಕಣಕ್ಕಿಲೆ ಕೊಲ, ಒಂದು ದೃಶ್ಯ ಮಾದರಿ ಸಿನಿಮಾದ ಹಾಗೆ. ಆದರೆ ದೃಶ್ಯಮಿನಲ್ಲಿ ಒಂದೇ ವಿಷಯ, ಇದು ನೂರಾರು ಸಾವಿರಾರು ಅಂತ ಹೇಳ್ತಾರೆ.
ಇಲ್ಲಿಯ ಬಗ್ಗೆ ಯಾವುದು ಒಂದು ಆಗುವಂಥದ್ದು, ಅದು ಹೊರಗಿಂದ ಬಂದವರು ಮಾಡಿರ್ಬೋದು ಅಂತ ನನ್ನೊಂದು ಅನಿಸಿಕೆ.
ಈಗ ಯಾರೋ ಕೊಟ್ಟಂತ ಒಂದು ದೂರಿನ ಪ್ರಕಾರ ಅದು ಇದು ಆ ಶವ ಈ ಶವ ಅದು ಇದು ಅತ್ಯಾಚಾರ ಅಂತ ಎಲ್ಲ ಹೇಳಿದ್ದಾರೆ. ಅಂಥದ್ದು ಇಲ್ಲಿ ನಡೀಲಿಲ್ಲ. ಇಲ್ಲಿ ಕೊಲೆ ಸೊಲಿಗೆ ಆಗಿ ಅಂಥದ್ದೇನಾಗುದಿಲ್ಲ. ಹಾಗಾದರೆ ಇದು ಲಕ್ಷಾಂತರ ಜನ ಒಂದೇ ದಿನದಲ್ಲಿ ಬರುವ ಜಾಗ ಆದ ಕಾರಣ ಕೆಲವು ಕಾಲು ಜಾರಿ ನದಿಯಲ್ಲಿ ಬಿದ್ದು ಸತ್ತಿರ್ಬೋದು, ಅಥವಾ ಅಸಹಜವಾಗಿ ಏನಾದರೂ ಅವರು. ಮತ್ತು ಧರ್ಮಸ್ಥಳದಲ್ಲೆಲ್ಲ ಈ ಏನು ಇಲ್ಲದ ಬಡತನದಿಂದ ಬಂದವರು ತುಂಬ ಜನ ಇದ್ದಿದ್ರು ಹಿಂದೆ. ಅವರಿಗೆ ಆಧಾರವೇ ಇಲ್ಲ, ತಂದೆ ತಾಯಿ ಅಪ್ಪ ಅಮ್ಮ ಯಾರು ಇರುವುದಿಲ್ಲ. ಪಾಪ ಬದುಕುತ್ತಾರೆ, ಕೊನೆ ಎಲ್ಲಾದರೂ ಆಗ್ತದೆ. ಯಾರು ಇಲ್ಲದ್ರೆ ಅವರನ್ನು ದಫನ ಮಾಡುವಂಥ ವ್ಯವಸ್ಥೆ ಅಂದಿನ ಪಂಚಾಯತ್ ಅಥವಾ ಅಂದಿನ ಪೊಲೀಸ್ ಅಧಿಕಾರಿಗಳು ಮಾಡ್ತಿದ್ರು ಹೊರತು. ಮತ್ತು ಈಗ ಈ ಏನೇನೋ ಒಂದು ಅರ್ಥ ಈ ಕಲ್ಪಿಸಿದ್ದಾರೆ, ಒಂದು ದೃಶ್ಯ ಮಾದರಿ ಸಿನಿಮಾದ ಹಾಗೆ. ಆದರೆ ದೃಶ್ಯಮಿನಲ್ಲಿ ಒಂದೇ ವಿಷಯ, ಇದು ನೂರಾರು ಸಾವಿರಾರು ಅಂತ ಹೇಳ್ತಾರೆ. ಕೆಲವರು ಕೆಲವು ಚಾನಲ್ನಲ್ಲಿ ಯಾರೋ ಹೇಳಿದನ್ನು ಕೇಳಿ ನೂರಾಂಡು ಪನ್ಗುಟ್ಟಿಲೆ ಬಲೆಗಳ ಸಂಗಮ್ ಆಯಿರಕ್ಕಣಕ್ಕಿಲೆ ಕೊಲ, ಅದು ಇಲ್ಲಿಯೂ ಅಲ್ಲ ಈ ದೇಶದಲ್ಲೇ ಇರ್ಲಿಕ್ಕಿಲ್ಲ ಅಂತ ಕಾಣ್ತದೆ ಅನ್ನೋದು ಅಂತ ಸುಳ್ಳುಗಳನ್ನು ಆರೋಪಗಳನ್ನೆಲ್ಲ ಮಾಡಿದೆ. ಈಗ ಅವನು ಹೇಳಿದಾನಲ್ಲ, ಅದೇ ರೀತಿ SIT ಅವರಿಗೆ ನಾವೆಲ್ಲ ಸ್ವಾಗತ ಮಾಡಿದ್ದೇವರಲ್ಲ. ಮತ್ತೆ ನಾನು ಈ ಗ್ರಾಮಸ್ಥ, ಧರ್ಮಸ್ಥಳ ಗ್ರಾಮಸ್ಥ. ಈ ಧರ್ಮಸ್ಥಳದಲ್ಲಿ ಒಂದು 20,000 ಹತ್ತಿರ ಇರಬಹುದು ಜನಸಂಖ್ಯೆ, ಅದರಲ್ಲೂ ನಾನೊಬ್ಬ. ಹಾಗೆ ಅಂತ ಹೇಳಿದ್ರೆ ಇಲ್ಲಿ ಬೇರೆ ಬೇರೆ ರಾಜ್ಯದಿಂದ ಬೇರೆ ಬೇರೆಯವರ ಕುಟುಂಬ ಸಮೇತ ಬಂದು ಇಲ್ಲಿ ಮನೆ ಮಾಡಿ ವಾಸವಾದವರು ಎಷ್ಟೋ ಜನ ಇದ್ದಾರೆ. ಮತ್ತೆ ಸುಳ್ಳು ಆರೋಪಗಳಿಗೆ ಬೇಗ ಇದು ಸತ್ಯ ತಿಳಿದು ಬರಲಿ. ಮತ್ತೆ ಯಾವುದೇ ವಿಷಯಕ್ಕೆ 2013ರಲ್ಲಿ ಯಾವ ರೀತಿಯ ತನಿಖೆ ಎಲ್ಲ ಏನು ಬೇಕಾದರೂ ನೀವು ಮಾಡಿ ಅಂತ ಹೇಳಿ ಅಪ್ಪಣೆ ಕೊಟ್ಟವರು ನಮ್ಮ ಪೂಜ್ಯರು. ಅವರು ಯಾವ ಇದರಲ್ಲಿ ಯಾರೇ ಧರ್ಮದವರು ಬಂದು ಕೇಳಿ ಅವರಿಂದ ಆಗುವ ಸಹಾಯವನ್ನು ಅವರು ಮಾಡಿದ್ದಾರೆ, ಮಾಡ್ತಾರೆ, ಇನ್ನೂ ಮಾಡುವರೆ. ಯಾರು ಏನೇನು ಹೇಳ್ತಾರೆ ಪಾಪ ಅಂತ ಯಾವುದೂ ಇಲ್ಲ. ಅವರಿಂದ ತುಂಬ ಜನಕ್ಕೆ ಮನೆ ಬೆಳಗಿದೆ, ತುಂಬ ಜನಕ್ಕೆ ಊಟ ಕೊಟ್ಟಿದ್ದಾರೆ. ನಾವು ಒಂದು ಕಾಲದಲ್ಲಿ ಬಂದದ್ದು ಇಲ್ಲಿ ಏನಿಲ್ಲದ್ರೆ ಊಟ ಸಿಕ್ತಂತ ಗೊತ್ತಿತ್ತು. ಕಾಸರಗೋಡು ಜಿಲ್ಲೆಯಲ್ಲಿ ನಮಗೆ ಗೊತ್ತಿತ್ತು, ಧರ್ಮಸ್ಥಳಕ್ಕೆ ಹೋದ್ರೆ ನಮಗೆ ಅನ್ನ ಸಿಗ್ತಂತ. ಆ ರೀತಿಯಲ್ಲಿ ಬಂದ ಕುಟುಂಬಗಳು ಇಲ್ಲಿ ಬಹಳಷ್ಟಿದೆ. ಹಿಂದೆಲ್ಲ ನಾವೆಲ್ಲ ಇಲ್ಲಿ ಬಂದ ಸಮಯದಲ್ಲಿ ಇಲ್ಲಿ ಬಡವರೇ ಇದ್ದದ್ದು. ಅಂದ್ರೆ ಇಲ್ಲಿ ಬರೋ ಭಕ್ತರು ಬಡವರು, ಶ್ರೀಮಂತರಲ್ಲ. ಈಗ ನಾವು ಕಾಣ್ತೇವೆ ಯಾವ ಯಾವ ಗಾಡಿ ಯಾವ ಯಾವ ಕಾರಲ್ಲೆಲ್ಲ ಬರ್ತಾರೆ ಹೊರತು ಅಂದಂಥದ್ದು ಏನೇ ತುಂಬಾ ಬಡವರು, ತುಂಬಾ ಪೂವರ್ ಜನಗಳು ಬರ್ತಿದ್ರು. ಅಂತ ಸಮಯದಲ್ಲಿ ಬಂದವರಿಗೆ ಇಲ್ಲಿ 3 ದಿವಸ 4 ದಿವಸ ಉಳಿದು ಊಟ ಮಾಡಿ ಹೋಗ್ತಾರೆ. ಹೋಗುವಾಗ ಸ್ವಲ್ಪ ಏನಾದರೂ ಖರ್ಚಿಗೆ ಇಲ್ಲಿ ಕ್ಷೇತ್ರದಿಂದ ಕೊಡ್ತಿದ್ರು. ಅಂದ್ರೆ ಅವರಿಗೆ ಅವರ ತೋಟ ಜಾಗ ಎಲ್ಲ ಇತ್ತಲ್ಲ, ಅದರ ಸಂಪದ ಇದರಿಂದ ಆದ್ರೆ ಅವರು ಬಂದವರಿಗೆ ಹಾಗೆ ಕೊಡ್ತಿದ್ರು. ಈಗ ನಾವು ಕಾಣಬಹುದು ಸ್ವಲ್ಪ ಶ್ರೀಮಂತರೆಲ್ಲ ಧರ್ಮಸ್ಥಳ ಬರುವುದು, ತುಂಬಾ ಬಡವರೆಲ್ಲ ಬರ್ತಿದ್ದರು, ಬಡವರಿಗೆಲ್ಲ ಸಹಾಯ ಮಾಡ್ತಿದ್ರು. ಬಡವರ ಬಡತನವನ್ನು ಕಂಡೇ ಇವರು ಸಾಮೂಹಿಕ ವಿವಾಹ ಸೃಷ್ಟಿ ಮಾಡಿದ್ದು. ಕ್ಷಯ ರೋಗಿಗಳು ಬಂದು ಇಲ್ಲಿ ಕಫ ಕೆಮ್ಮ ಮಾಡಿಕೊಂಡು ಮಾಡುವಾಗ ಅವರಿಗೆ ಅದು ಗೊತ್ತಾಯಿತು, ಅವರ ಕಫದಲ್ಲೆಲ್ಲ ರಕ್ತ ಬರೋದು. ಅದಕ್ಕೆ ಉಜಿರೆಯಲ್ಲಿ ಕ್ಷಯರೋಗ ಆಸ್ಪತ್ರೆಯನ್ನೇ ಕಟ್ಟಿ ಕೋಟ್ಯಾಂತರ ಜನಕ್ಕೆ ಚಿಕಿತ್ಸೆ ಕೊಟ್ಟರು. ಮುಂದೊಂದು ದಿನ ಬೆಳ್ತಂಗಡಿ ತಾಲೂಕೆ ಮಂಗನ ಕಾಯಿಲೆಯಲ್ಲಿ ತತ್ತರಿಸಿದಾಗ ಅವರ ಆಸ್ಪತ್ರೆ ಅದಕ್ಕೆ ವರದಾನವಾಯಿತು. ಅಷ್ಟೊಂದು ವ್ಯವಸ್ಥಿತವಾಗಿ ಅವರು ಸಹಾಯ ಪಡೆದಿದ್ದಾರೆ. ಸಹಾಯ ಪಡೆದವರು ಜಾಸ್ತಿ ಇದ್ದಾರಪ್ಪ, ಕೋಟ್ಯಾಂತರ ಜನಗಳು ಸಹಾಯ ಪಡೆದವರು ಇಂದು ದೂರದಲ್ಲಿ ನಿಂತು ನೋಡ್ತಾರೆ, ಏನಾಗ್ತದಪ್ಪ ಅಲ್ಲಿಗೆ, ಹೇಗಾಗ್ಬೋದು ಏನಂತ ಹೇಳಿ ಭಾವನೆಗಳು, ಏನೋ ಒಂದು ಕುತೂಹಲ ಇದೆ. ದೈವಿಕವಾದ ಒಂದು ಶಕ್ತಿ, ದೇವರ ಮೇಲೆ ಒಂದು ನಂಬಿಕೆ, ಯಾವುದೋ ಒಂದು ಶಕ್ತಿ ಇದೆ ಅಂತ ಎಲ್ಲರಿಗೂ ನಂಬಿಕೆ ಇದೆ ಅಲ್ಲ. ಮತ್ತೆ ಕಥೆಗಳು ಕಟ್ಟುತ್ತಾರೆ, ಅದನ್ನು ಯಾರೋ ಒಂದು ಒಂದು ವಿಭಾಗದವರು ಅಂತ ಹೇಳಿದರೆ ಅವರಿಗೆ ಏನಾದರೂ ಏನಂತ ಗೊತ್ತಿಲ್ಲ, ಒಂದು ಹೆಚ್ಚಿನ ಯುವ ಪೀಳಿಗೆ ಅದನ್ನು ಕೇಳ್ತಾರೆ, ಆ ಕಥೆಯನ್ನು ನಂಬುತ್ತಾರೆ, ಆ ನಂಬಿ ದೋಷ ಕಟ್ಟಿಕೊಳ್ತಾರೆ. ಮುಂದೊಂದು ದಿನ ಶಾಪ ವಿಮೋಚನೆಗೆ ಕಾಣಿಕೆ ಇಟ್ಕೊಂಡು ಬರ್ತಾರೆ ಧರ್ಮಸ್ಥಳಕ್ಕೆ ಅಷ್ಟೇ. ಧರ್ಮಸ್ಥಳದ ಮೇಲೆ ಈ ಹಿಂದೂಗಳಿಗಿಂತಲೂ ಅನ್ಯ ಧರ್ಮೀಯರಿಗೆ ಭಕ್ತಿ ಪ್ರೀತಿ ಇದೆ. ಧರ್ಮಸ್ಥಳದಲ್ಲಿ ಬಗ್ಗೆ ಏನು ಹೇಳಲಿಕ್ಕೆ ಹೋದರೆ ಬರೀ ಹಿಂದೂಗಳಂತ ಎಲ್ಲ ಧರ್ಮದವರಿಗೂ ಧರ್ಮಸ್ಥಳದ ಮೇಲೆ ಭಕ್ತಿ ಪ್ರೀತಿ ಇದೆ.
ಇಲ್ಲಿ ನಾವು ಸುಮಾರು ವರ್ಷದಿಂದ ಇಲ್ಲೇ ಇದ್ದೇವೆ. ಈಗ ಹೊಸಬ್ರು ಬಂದರು ಉಂಟಲ್ಲ, ಅದೆಲ್ಲ ಅದರ ಬಗ್ಗೆ ಏನು ಮಾಹಿತಿ ನಮಗೇನು ಗೊತ್ತಾಗುದಿಲ್ಲ ಇಲ್ಲಿ. ಮತ್ತೆ ಇಲ್ಲಿಯ ಬಗ್ಗೆ ಅಂತ ಹೇಳಿದ್ರೆ ಗ್ರಾಮಸ್ಥರ ಬಗ್ಗೆ ನಮಗೇನು ಇದಿಲ್ಲ, ಒಳ್ಳೆ ಇದಿತ್ತು, ತೊಂದರೆ ಇಲ್ಲ. ಇಲ್ಲಿಯ ಬಗ್ಗೆ ಯಾವುದು ಒಂದು ಆಗುವಂಥದ್ದು ಅನಾಚಾರ ಆಗಲಿ ಇಲ್ಲಿ ಆಗುದಿಲ್ಲ. ಅದು ಹೊರಗಿಂದ ಬಂದವರು ಮಾಡಿರ್ಬೋದು ಅಂತ ನನ್ನ ಒಂದು ಅನಿಸಿಕೆ, ಮತ್ತೇನು ಇದಾಗುದಿಲ್ಲ. ಮತ್ತೆ ಹೆಗ್ಡೆಯವರ ಬಗ್ಗೆ ಎಲ್ಲ ಹೇಳ್ತಾರೆ, ಅದೆಲ್ಲ ಅಪಪ್ರಚಾರ. ಅದು ಇಂಥದ್ದೆಲ್ಲ ನಡೆಯುವುದು ಅಂತ ಹೇಳಿದ್ರೆ ಸುಮ್ಮನೆ ಸುಮ್ಮನೆ ಇಲ್ಲದೆ ಅಪಪ್ರಚಾರ ಮಾಡೋದು ಇವರೆಲ್ಲ. ಕೆಲವೆಲ್ಲ ಅಪಪ್ರಚಾರ ಆಗಿ ಮಾಡಿ ಯಾರನ್ನೋ ಒಂದು ಬಲಿ ತೆಗೆಯುವ ಒಂದು ಇದು ಮಾಡುವುದು ಅವರು. ಏನು ನಾವು ಗ್ರಾಮಸ್ಥರಾಗಿ ಹೇಳುವುದು, ಅವರ ಬಗ್ಗೆ ಸುಮ್ಮನೆ ಏನೇನು ಹೇಳಿದರೆ ನಾವು ಗ್ರಾಮಸ್ಥರು ಏನು ಇದರ ಬಗ್ಗೆ ಏನಾದರೂ ಒಂದು ಇದು ಮಾಡಬೇಕಷ್ಟೇ. ಹಾಗೆ ಅವರಿಗೆ ಹಾಗೆ ಹೀಗೆ ಅಂತ ಹೇಳ್ತಾರಲ್ಲ, ಅದು ನಮಗೆ ಬಹಳ ಬೇಸರ ಆಗ್ತದೆ, ಗ್ರಾಮಸ್ಥರಿಗೆ ನಮಗೆ ಬಹಳ ಬೇಸರ ಆಗ್ತದೆ.